ಎಲ್ಲರಿಗೂ ನಮಸ್ಕಾರ. ನಾನು ಹೇಳುವಂಥದ್ದು ಏನಪ್ಪಾ ಅಂದರೆ, ಕೇಂದ್ರ ಸರ್ಕಾರದ ಒಂದು ಅತ್ಯುತ್ತಮವಾಗಿರತಕ್ಕಂಥ Prime Minister Formalisation of Micro Food Processing Enterprises ಅಂತ ಹೇಳಿ, ಹಾಗಂದ್ರೆ ಏನು ಅಂತ ಹೇಳಿ ಕನ್ನಡದಲ್ಲಿ ಹೇಳಬೇಕಾದ್ರೆ, ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ಯಮಿಗಳ ಒಂದು ಘಟಕಗಳನ್ನು ನಿಯಮಬದ್ಧಗೊಳಿಸುವಿಕೆ ಎನ್ನುವಂಥ ಒಂದು ಯೋಜನೆ ಇದು. ಇದರಲ್ಲಿ ಏನಪ್ಪಾ ಅಂದ್ರೆ, ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಯ ಸ್ಥಾಪನೆ, ಕಿರು ಆಹಾರ ಸಂಸ್ಕರಣಾ ಘಟಕಗಳ ಒಂದು ಅಭಿವೃದ್ಧಿಗೆ ಇದೊಂದು ಬಹಳ ಅತ್ಯುತ್ತಮವಾಗಿರತಕ್ಕಂಥ ಸುವರ್ಣ ಅವಕಾಶ ಇದು. ಏನಂದ್ರೆ, ಒಟ್ಟಾರೆಯಾಗಿ ಈ ಒಂದು ಯೋಜನೆಯಡಿಯಲ್ಲಿ 50% ಹಾಗೂ ಗರಿಷ್ಠವಾಗಿ 15 ಲಕ್ಷ ರೂಪಾಯಿಗಳ ಒಂದು ಸಹಾಯಧನವನ್ನು ಕೂಡ ಇರುವಂತದ್ದು. ಏನಂದ್ರೆ ಇಲ್ಲಿ ಕೇಂದ್ರ ಸರ್ಕಾರದ 6 ಲಕ್ಷ, ರಾಜ್ಯ ಸರ್ಕಾರದ 9 ಲಕ್ಷದ ಒಂದು ಸಹಾಯಧನವನ್ನು ಕೂಡ ಇದರಲ್ಲಿ ನೀಡಲಾಗ್ತದ. ನಾನು ಹೇಳುವಂಥದ್ದು ಎಷ್ಟು ಜನಕ್ಕೆ ಸರಿಯಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಒದಗ್ತದ, ಎಷ್ಟು ಜನರಿಗೆ ಇದರಿಂದ ಅರ್ಥ ಆಗ್ತದ ಅನ್ನುವಂಥದ್ದು ನನಗೊಂದು ಕಮೆಂಟನ್ನು ಹಾಕ್ರಿ. ನೀವು ಒಂದು ರೀತಿಯಲ್ಲಿ ಸ್ವಾವಲಂಬಿಗಳಾಗಲಿ ಅಂತ ಹೇಳಿ ನಾನು ಇಂಥ ಒಂದಿಷ್ಟು ಕೆಲವೊಂದಿಷ್ಟು ಅವಕಾಶಗಳನ್ನ ನಿಮ್ಗೆ ಹೇಳ್ತಿರ್ತೀನಿ. ಒಂದು ಸೂಕ್ತವಾಗಿರ್ತಕ್ಕಂಥ ಒಂದು ಬೆಳವಣಿಗೆಯನ್ನು ಕಂಡ್ಕೋಬೇಕು ನೀವು. ಅದರಿಂದ ಏನಂದ್ರೆ, ವೈಯಕ್ತಿಕವಾಗಿರ್ತಕ್ಕಂಥ ಒಂದು ಕಿರು ಉದ್ಯಮಿಗಳಿಗೆ, ಹಾಗೇನೆ ರೈತರ ಒಂದು ಉತ್ಪಾದಕ ಸಂಸ್ಥೆಗಳಾಗಿರಬಹುದು, ಅವುಗಳ ಒಂದು ಉತ್ಪಾದಕ ಸೊಸೈಟಿಗಳಾಗಿರಬಹುದು, ಹಾಗೇನೆ ಅದರ ಒಂದು ಸಹಾಯಧನವನ್ನು ಕೂಡ ಒದಗಿಸುವಂತದ್ದಾಗಿರಬಹುದು. ಅದಷ್ಟೇ ಇರಲಾರ್ದೇನೆ ಆ ಒಂದು ಪ್ರತಿ ಘಟಕಗಳಿಗೆ 10 ಲಕ್ಷ ರೂಪಾಯಿಗಳ ಗರಿಷ್ಠ ಮಿತಿಯೊಂದಿಗಿನ ಅರ್ಹವಾಗಿರ್ತಕ್ಕಂಥ ಒಂದು ಯೋಜನಾ ವೆಚ್ಚದ 35% ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಅನುಪಾತ 60ರ ಅನುಪಾತ 40ರ ಮೌಲ್ಯದ ಸಾಲದ ಒಂದು ಸಂಪರ್ಕವನ್ನ ಇರುವಂತ ಅದರ ಒಂದು ಸಹಾಯಧನ ಕೂಡ ಆಗಿರಬಹುದು. ಆಮೇಲೆ ರಾಜ್ಯ ಸರ್ಕಾರದ ವತಿಯಿಂದ 15% ಹಾಗೂ ಗರಿಷ್ಠ 5 ಲಕ್ಷಗಳವರೆಗೆ ಇರತಕ್ಕಂಥ ಹೆಚ್ಚುವರಿಯ ಒಂದು ಸಹಾಯಧನವನ್ನು ಕೂಡ ಒದಗಿಸಲಾಗ್ತದ. ಇವೆಲ್ಲವನ್ನ ಕೂಡ ಒಟ್ಟಾರೆಯಾಗಿ 50% ಅಥವಾ ಗರಿಷ್ಠ 15 ಲಕ್ಷಗಳವರೆಗೆ ಇರತಕ್ಕಂಥ ಒಂದು ಸಹಾಯಧನದ ಮೊತ್ತ ಇದು. ಇದರಲ್ಲಿ ಇನ್ನೊಂದು ಏನಂದ್ರೆ, ನೀವು ಯಾವುದೇ ರೀತಿಯಾಗಿ ಒಂದು ಸ್ವಸಹಾಯದ ಸಂಘಗಳ ಒಂದು ಸದಸ್ಯರಾಗಿರಬಹುದು, ಅಂಥವರಿಗೂ ಕೂಡ SHG ಎನ್ನುವಂಥದ್ರ ಒಂದು ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ಅದರ ಒಂದು ಕಾರ್ಯನಿರ್ವಹಣಾ ಬಂಡವಾಳ ಆಗಿರಬಹುದು. ಹಾಗೇನೆ ಚಿಕ್ಕ ಘಟಕಗಳನ್ನು ಖರೀದಿ ಮಾಡಲಿಕ್ಕೆ 40,000 ರೂಪಾಯಿಯ ಒಂದು ಪ್ರಾಥಮಿಕ ಬಂಡವಾಳವನ್ನು ಕೂಡ ನೀಡಲಾಗ್ತದ. ಅದಷ್ಟೇ ಇರಲಾರ್ದೇನೆ ಅದರ ಒಂದು ಸಾಮಾನ್ಯವಾಗಿರತಕ್ಕಂಥ ಮೂಲಭೂತದ ಒಂದು ಸೌಕರ್ಯಕ್ಕೆ ಒಂದು ಬೆಂಬಲವನ್ನು ಕೂಡ ನೀಡಲಾಗ್ತದ. ಅದು ಯಾವ ರೀತಿ ಅಂದ್ರೆ, ಅರ್ಹ ವೆಚ್ಚದ 35% ಮೌಲ್ಯದ ಸಾಲ ಆಗಿರಬಹುದು. ಅದರ ಜೊತೆಗೇನೆ ಅದರ ಒಂದು ಸಂಪರ್ಕವನ್ನ ಇರತಕ್ಕಂಥ ಒಂದು ಸಹಾಯಧನವನ್ನು ಕೂಡ ಒದಗಿಸಲಾಗ್ತದ. ಆಮೇಲೆ ಬ್ರ್ಯಾಂಡಿಂಗ್ ಆಗಿರಬಹುದು, ಹಾಗೇನೆ ಅದರ ಒಂದು ಮಾರುಕಟ್ಟೆಗೆ ಬೆಂಬಲವನ್ನು ಕೂಡ ಒದಗಿಸಲಾಗ್ತದ. ಯಾವ ರೀತಿ ಅಂದ್ರೆ, ಆ ಒಂದು ಅರ್ಹ ಯೋಜನೆ ವೆಚ್ಚದ 50% ಒಂದು ಸಹಾಯಧನವನ್ನು ಕೂಡ ಒದಗಿಸಲಾಗ್ತದ. ಅದಷ್ಟೇ ಇರಲಾರ್ದೇನೆ ನಮ್ಮ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಯಾವ ಒಂದು ಜಿಲ್ಲೆಗೆ ಈ ಒಂದು ಯೋಜನೆಯ ಬಗ್ಗೆ ಅರಿವನ್ನು ಮೂಡಿಸುವಂತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿರ್ತದ. ಇದು ಯಾವುದರ ಒಂದು ಮನದಾಳತ್ವದಿಂದ ಬಂದಿರುವಂತದ್ದನ್ನ ನಾನು ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ ನಿಮಗ. ಇವೆಲ್ಲವೂ ಕೂಡ 2025ರಿಂದನೇ ಪ್ರಾರಂಭವಾಗಿರ್ತಕ್ಕಂಥದ್ದು. ನಿಮ್ಮ ಒಂದು ಸ್ವಜಿಲ್ಲೆಯಲ್ಲಿಯೇ ಆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗ್ತದ.
ಅದು ಯಾವಾಗಂತನೂ ಕೂಡ ನಾನು ತಿಳಿಸ್ಕೊಡ್ತೀನಿ ನೋಡಿ. ಈಗ ಜುಲೈ 8ರಂದು ಬೆಳಗಾವಿ ಜಿಲ್ಲೆಯಲ್ಲಿ, ಆ ನಂತರ ಧಾರವಾಡದಲ್ಲಿ ಜುಲೈ 9ರಂದು, ಜುಲೈ 10ರಂದು ಹಾವೇರಿ, ಜುಲೈ 16ರಂದು ಬೀದರ್ ಜಿಲ್ಲೆ, July 17 Kalaburagi, July 23 Mandya district, July 24 Ramanagara, July 25 Tumakuru, July 30 Raichur, July 31 Yadgir, August 5ರಂದು ದಾವಣಗೆರೆಯಲ್ಲಿ, ಆಗಸ್ಟ್ 6ರಂದು ಚಿತ್ರದುರ್ಗ, ಆಗಸ್ಟ್ 12ರಂದು ಬಳ್ಳಾರಿಯಲ್ಲಿ, ಆಗಸ್ಟ್ 13ರಂದು ವಿಜಯನಗರ, ಆಗಸ್ಟ್ 20ರಂದು ಚಾಮರಾಜನಗರ, ಆಗಸ್ಟ್ 21ರಂದು ಮೈಸೂರು, ಆಗಸ್ಟ್ 22ರಂದು ಕೊಡಗು, ಆಗಸ್ಟ್ 29ರಂದು ವಿಜಯಪುರ, ಆಗಸ್ಟ್ 30ರಂದು ಬಾಗಲಕೋಟೆಯಲ್ಲಿ, ಸೆಪ್ಟೆಂಬರ್ 2ರಂದು ಉಡುಪಿಯಲ್ಲಿ, ಸೆಪ್ಟೆಂಬರ್ 3ರಂದು ದಕ್ಷಿಣ ಕನ್ನಡ, ಸೆಪ್ಟೆಂಬರ್ 9ರಂದು ಹಾಸನ ಜಿಲ್ಲೆಯಲ್ಲಿ, ಸೆಪ್ಟೆಂಬರ್ 10ರಂದು ಚಿಕ್ಕಮಗಳೂರು, ಸೆಪ್ಟೆಂಬರ್ 11ರಂದು ಶಿವಮೊಗ್ಗ, ಸೆಪ್ಟೆಂಬರ್ 16 ಉತ್ತರ ಕನ್ನಡ, ಸೆಪ್ಟೆಂಬರ್ 17ರಂದು ಗದಗ ಜಿಲ್ಲೆ, ಸೆಪ್ಟೆಂಬರ್ 18ರಂದು ಕೊಪ್ಪಳ ಜಿಲ್ಲೆಯಲ್ಲಿ, ಸೆಪ್ಟೆಂಬರ್ 23ರಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ, ಸೆಪ್ಟೆಂಬರ್ 24ರಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ, ಆನಂತರ ಕೊನೆಯದಾಗಿ ಸೆಪ್ಟೆಂಬರ್ 25ರಂದು ಕೋಲಾರ ಜಿಲ್ಲೆಯಲ್ಲಿ ಈ ಒಂದು ಯೋಜನೆಯ ಬಗ್ಗೆ ಒಂದು ಕಾರ್ಯಕ್ರಮವೂ ಕೂಡ ಹಮ್ಮಿಕೊಳ್ಳಲಾಗಿರ್ತದ. ಆದರೆ ನಿಮ್ಮ ಒಂದು ಸ್ಥಳಗಳಿಗೆ ಸಂಬಂಧಪಟ್ಟಂತೆ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಡೆಸಲಾಗ್ತದ. ಆದ್ರೆ ಅದರಿಂದ ನೀವು ಏನು ತಿಳ್ಕೋಬಹುದು ಅಂದ್ರೆ, ನೀವು ಆ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ಈ ಒಂದು ಯೋಜನೆಯ ಬಗ್ಗೆ ಸಮಗ್ರವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಪಡ್ಕೋಬಹುದಾಗಿರ್ತದ. ಆ ನಂತರ ನಿಮ್ಮ ಒಂದು ಬ್ಯಾಂಕ್ಗಳಲ್ಲಿ ಸಾಲ ಸೌಲಭ್ಯದ ಅವಕಾಶಗಳಾಗಿರಬಹುದು, ಆಮೇಲೆ ಸಾಲವನ್ನು ಪಡೆಯಲಿಕ್ಕೆ ಅವಶ್ಯಕತೆ ಇರತಕ್ಕಂಥ ನಿಮ್ಮ ಹತ್ರ ಯಾವೆಲ್ಲ ಡಾಕ್ಯುಮೆಂಟ್ಗಳು ಇರಬೇಕು, ಈ ಒಂದು ಯೋಜನೆ ಪಡೆಯಲಿಕ್ಕೆ ಅರ್ಹತೆ ಏನು, ಇದೆಲ್ಲವನ್ನು ಕೂಡ ತಿಳ್ಕೋಬಹುದಾಗಿರ್ತದ. ಅದಷ್ಟೇ ಇರಲಾರ್ದೇನೆ ನಿಮ್ಮ ಒಂದು ಜಿಲ್ಲೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಡಿಸ್ಟ್ರಿಕ್ಟ್ ರಿಸರ್ಚ್ ಪರ್ಸನ್ ಅಂತ ಹೇಳಿ, ಅಂದ್ರೆ ಅವರನ್ನ ಆಲ್ಮೋಸ್ಟ್ ಆಗಿ ನಾವು ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳು ಅಂತ ಹೇಳಿ ಕರಿಬೇಕಾಗ್ತದ. ಅವರು ಏನ್ ಮಾಡ್ತಾರಪ್ಪ ಅಂದ್ರೆ ಈ ಒಂದು ಯೋಜನೆಯ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನ ಕೂಡ ಒದಗಿಸ್ತಾರ. ಅರ್ಹವಾಗುವಂತಹ ಒಂದು ಫಲಾನುಭವಿಗಳಿಗೆ ಈ ಒಂದು ಯೋಜನೆ ಅಡಿಯಲ್ಲಿ ಯಾವ ರೀತಿಯಾಗಿ ತಮ್ಮ ಒಂದು ಘಟಕಗಳನ್ನ ಸ್ಥಾಪನೆ ಮಾಡ್ಕೋಬೇಕು ಅದರ ಬಗ್ಗೆನೂ ಕೂಡ ಅದಕ್ಕೆ ಇರತಕ್ಕಂಥ ಒಂದು ಅನುಭವವನ್ನ ಹಂಚ್ತಾರ. ಅದಷ್ಟೇ ಇರಲಾರ್ದೇನೆ ನಿಮ್ಮ ಒಂದು ಸಮ್ಮುಖದಲ್ಲಿ ಅವರಾಗಿಯೇ ಅರ್ಜಿಯನ್ನ ಸಲ್ಲಿಸ್ತಾರ. ಆದ್ರೆ ನೀವು ಯಾರಾದ್ರೂ ಆಹಾರ ಸಂಸ್ಕರಣಾ ಒಂದು ಉದ್ಯಮಿಯನ್ನ ಸ್ಥಾಪನೆ ಮಾಡ್ಲಿಕ್ಕೆ, ಹಾಲಿ ಇರತಕ್ಕಂಥ ಆಹಾರ ಸಂಸ್ಕರಣಾ ಉದ್ಯಮವನ್ನ ವಿಸ್ತರಿಸಲಿಕ್ಕೆ ನೀವು ಯಾರಾದ್ರೂ ಆಸಕ್ತಿಯನ್ನ ಹೊಂದಿದ್ರೆ ನಿಮ್ಮ ಒಂದು ಜಿಲ್ಲೆಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಜಿಲ್ಲೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು. ಇದರ ಒಂದು ಹೆಚ್ಚಿನ ಮಾಹಿತಿಗಾಗಿ ಹಾಗೇನೆ ಆ ಒಂದು ಅರ್ಜಿ ಸಲ್ಲಿಕೆಗಾಗಿ ತಮ್ಮ ಜಿಲ್ಲೆಯಲ್ಲಿ ಇರತಕ್ಕಂಥ ಜಂಟಿ ನಿರ್ದೇಶಕರ ಕಚೇರಿಯನ್ನ ಸಂಪರ್ಕಿಸಿಕೊಂಡು ಹೆಚ್ಚಿನ ಒಂದು ಮಾಹಿತಿಯನ್ನು ಕೂಡ ಪಡ್ಕೋಬಹುದಾಗಿರ್ತದ. ಇದಕ್ಕೆ ಸಂಬಂಧಪಟ್ಟಂತ ಒಂದು ಅಧಿಕೃತವಾಗಿರ್ತಕ್ಕಂಥ ಒಂದು ವೆಬ್ಸೈಟ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಹಾಗೇನೆ ನಿಮ್ಮ ಒಂದು ಜಿಲ್ಲೆಗೆ ಸಂಬಂಧಪಟ್ಟಂತ ಡಿಸ್ಟ್ರಿಕ್ಟ್ ರಿಸರ್ಚ್ ಪರ್ಸನ್ ರವರ ಒಂದು ಮೊಬೈಲ್ ನಂಬರ್ ಅನ್ನು ಕೂಡ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಇಂತಹ ಸಾಕಷ್ಟು ಸಹಾಯಧನಗಳಾಗಿರಬಹುದು, ಆಮೇಲೆ ಸರ್ಕಾರದ ಯೋಜನೆಗಳಾಗಿರಬಹುದು, ಇಂಥ ಕೆಲವೊಂದಿಷ್ಟು ಮಾಹಿತಿಗಳಿಗಾಗಿ ನನಗೊಂದು ಬೆಂಬಲವನ್ನು ಕೊಡಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.